ಚಿಂತಾಮಣಿ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನ ಖಂಡಿಸಿ ನಗರದಲ್ಲಿ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆಗೆ ಸಿದ್ಧತೆ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ರವರು ಮಾತನಾಡಿ ರಾಜ್ಯ ಕಾಂಗ್ರೆಸ್ ಭ್ರಷ್ಟ ಸರ್ಕಾರವಾಗಿದ್ದು ಅನ್ನದಾತರನ್ನ ಗೋಲಾಡಿಸಿ ರೈತರಿಗೆ ಕೊಡುತ್ತಿರುವ ಕಷ್ಟಗಳು ದೇಶದ ಎಲ್ಲ ರಾಜ್ಯದ ಜನತೆಗೆ ಗೊತ್ತಿದ್ದು ರೈತರು ಬೆಳೆಯುವಂತಹ ಬೆಳೆಗಳಿಗೆ ನಿಗದಿತ ಬೆಲೆಯನ್ನು ನೀಡದೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸದೆ ಮಲತಾಯಿ ಧೋರಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಪಕ್ಷ ಹೋರಾಟಗಳು ಮಾಡಿಕೊಂಡು ಬರ್ತಿದ್ದು ರಾಜ್ಯದ ಅನ್ನದಾತ ದೇಶದ ಬೆನ್ನೆಲುಬಾತ ರೈತರ ಪರ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಅಜಾ ಚೌಕದಿಂದ ಜಾಥಾವನ್ನು ಹಮ್ಮಿಕೊಂಡಿದ್ದು ನಗರದ ಪ್ರಮುಖ ಮುಖ್ಯ ರಸ್ತೆಗಳಲ್ಲಿ ಮುಖಾಂತರ ತಾಲೂಕು ಕಚೇರಿಗೆ ತಲುಪಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸುತ್ತೇವೆ ಹಾಗಾಗಿ ಎನ್ಡಿಎ ಪಕ್ಷದ ಸದಸ್ಯರು ಮತ್ತು ರಾಜ್ಯ ರೈತ ಸಂಘಟನೆಗಳು ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿ ಮಾಡಬೇಕೆಂದು ತಿಳಿಸಿದ್ರು ಈ ಸಂದರ್ಭದಲ್ಲಿ ವೇಣುಗೋಪಾಲ್ ಕೆಎಂ ರೆಡ್ಡಿ ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಪೈ ನಗರ ಅಧ್ಯಕ್ಷ ಗೋವಿಂದರಾಜು ಪ್ರಕಾಶ್ ಗುಪ್ತಾ ಪ್ರಧಾನ ಕಾರ್ಯದರ್ಶಿ ಗಾಜಲಾ ಶಿವಕುಮಾರ್ ಮತ್ತು ಗೋಕುಲ್ ಶ್ರೀನಿವಾಸ್ ಆಂಜಪ್ಪ ದೇವರಾಜ್ ಕುರುಟಹಳ್ಳಿ ಢಾಬಾ ಮಂಜುನಾಥ್ ಶ್ರುತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಭ್ರಷ್ಟ ಸರ್ಕಾರ ಇವತ್ತು ಅನ್ನದಾತನ ಜೊತೆ ರೈತನ ಗೋಳಾಟ ಆಡಿಸಿ ರೈತರಿಗೆ ಕೊಡ್ತಾ ಇರೋ ಕಷ್ಟ ಎಲ್ಲ ರಾಜ್ಯದ ಜತೆ ಕೊಟ್ಟಿದೆ ಆ ರೈತರ ಪರವಾಗಿ ನಾವು ನಿಂತು ಆಗ್ತಾ ಅವ್ರಿಗಾಗ್ತಾಯಿರೋಂಥ ಕಬ್ಬು ಬೆಳೆ ಆಗ್ಬೋದು ತುಂಗಾಭದ್ರ ನದಿ ನೀರು ಗೇಡ್ದಾಗಬಹುದು ಅವರಿಗೆ ಪರಿಹಾರ ಕೊಡಲು ಇಷ್ಟ ಕೊಚ್ಚಿರೋಂಥ ರೈತರ ಪರಿಹಾರ ಕೊಡ ಕೊಡಲಿಕ್ಕಾಗ್ಬೋದು ಅವರ ಸಮಸ್ಯೆಗಳಿಗೆ ರೈತರ ಸಮಸ್ಯೆಗಳಿಗೆ ಸರ್ಕಾರದಲ್ಲಿ ಕಿಂಚತ್ತೂ ಬೆಲೆ ಇಲ್ಲ ಆದ್ದರಿಂದ ನಾವು ನಾಳೆ ಹತ್ತು ಗಂಟೆಗೆ ಅಜಾಚುಗಿಂದ ಅನ್ನದಾತರ ಪರವಾಗಿ ಈ ದೇಶದ ಬೆನ್ನುಲು ರೈತನ ಪರವಾಗಿ ನಾವು ಒಂದು ಜಾಥಾ ಮಾಡಿ ಒಂದು ತಹಸೀಲ್ದಾರಿಗೆ ಮನವಿ ಸಲ್ಲಿಸೋದಕ್ಕೋಸ್ಕರ ನಮ್ಮ ರೈತರ ಜೊತೆ ನಮ್ಮ ಬಿ ಜೆ ಪಿ ಪಕ್ಷ ನಾವು ಇದನ್ನು ಹಮ್ಮಿಕೊಂಡಿದ್ದೀರಿ ದಯವಿಟ್ಟು ಎನ್ ಡಿ ಎ ಭಾಗದ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸಬೇಕು ಅಂತ ಮನವಿ ಇದ್ದೀನಿ ದಯವಿಟ್ಟು ಅನ್ನದಾತನ ಬಗ್ಗೆ ಕಳಜಿ ಇರುವಂಥ ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತರ ಶಹಭಲಾಷಿಗಳು ಹಾಗೂ ಎನ್ ಡಿ ಎ ಪರವಾಗಿರುವಂಥ ಅಂಗಪಕ್ಷದ ಸದಸ್ಯರು ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಕೋರ್ಕೊಂತ ಚೌಕದ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಪತ್ರ ಒಂದು ಹತ್ತು ಗಂಟೆ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಸುಮಾರು ಒಂದು ಸಾವಿರ ಜನ ಭಾಗಿಯಾಗ್ತಾರೆ ರೈತರು ವಿ ಸ್ವಾಮಿ ಅವರು ಪಾಲ್ಗೊಳ್ತಾ ಇದ್ರು ನಮ್ಮ ಎಂ ಪಿ ಸುಧಾಕರ್ ಅವರು ಸಂದೇಶ ಕಳಿಸಿದ್ದಾರೆ ಅವರು ಅಲ್ಲಿ ಪಾರ್ಲಿಮೆಂಟ್ ಇರೋದಕ್ಕೋಸ್ಕರ ಅಲ್ಲಿ ಕಲಾಪ ನಡೀತಾ ಇದೆ ಲೋಕಸಭೆ ರಾಜ್ಯಸಭೆ ಆದ್ದರಿಂದ ಅವರು ಪಾಲ್ಗೊಳ್ಳಲು ಆಗ್ತಾಯಿಲ್ಲ ನೆಕ್ಸ್ಟು ಫಂಕ್ಷನ್ಗಳಲ್ಲಿ ಪಾಲ್ಗೊಳ್ತೀನಿ ಅಂತ ಹೇಳಿ